ಎಲ್ಲರಿಗೂ ನಮಸ್ಕಾರ, Vishnu's Kitchenಗೆ ಸ್ವಾಗತ. ಇವತ್ತು ನಾನು ತುಂಬಾ ರುಚಿಯಾಗಿ ಮತ್ತು ಅದ್ಭುತವಾಗಿರುವಂತಹ ಒಂದು ಬಿಸಿಬೇಳೆಬಾತ್ ರೆಸಿಪಿನ ತೊಗೊಂಡು ಬಂದಿದ್ದೀನಿ. ತುಂಬ ಅಂದರೆ ತುಂಬಾ ರುಚಿಯಾಗಿರುತ್ತೆ. ಮತ್ತು ಇದು ನಾನು ಯಾವಾಗಲೂ ಹೇಳೋಂಗೆ ನಮ್ಮ ಈ ದಕ್ಷಿಣ ಭಾರತದಲ್ಲೆಲ್ಲ ತುಂಬಾ ಪ್ರಸಿದ್ಧಿ ಪಡೆದಿರೋವಂಥದ್ದು. ಒಂದು ಚಮಚ ತುಪ್ಪ, ಒಂದು ಸ್ವಲ್ಪ ಚಿಪ್ಸು ಅಥವಾ ಖಾರ ಬೂಂದಿ ಜೊತೆಯಲ್ಲಿ ತುಂಬಾ ರುಚಿಯಾಗಿರುತ್ತೆ ಇದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಟೆಕ್ಸ್ಚರು ಎಲ್ಲ. ಇದನ್ನು ಮಾಡೋಕ್ಕೆ ಬೇಕಾಗಿರೋಂತಹ ಪದಾರ್ಥಗಳು: ತೊಗರಿಬೇಳೆ ಅರ್ಧ ಕಪ್ ತೊಗೊಂಡಿದ್ದೀನಿ. ಅದೇ ಥರನೇ ಅಕ್ಕಿನೂ ಸಹ ಅರ್ಧ ಕಪ್ಪು. ಎರಡು ಸಮ ಸಮ ಪ್ರಮಾಣದಲ್ಲಿ ತೊಗೊಂಡ್ರೆ ತುಂಬಾ ಚೆನ್ನಾಗಾಗುತ್ತೆ. ಅಕ್ಕಿನ ನೀರು ಹಾಕಿ ಇವಾಗಲೇ ನೆನೆಸ್ಕೊಂಬಿಡೋಣ. ಮತ್ತು ಬಿಸಿಬೇಳೆಬಾತ್ ಪೌಡರು 1.5 ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ಇದರ ಲಿಂಕು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ, ನೋಡಿಕೊಂಡು ಮಾಡ್ಕೊಳ್ಬೋದು. ಹುಣಸೆಹಣ್ಣು ಸಣ್ಣದಾಗಿ ಒಂದು ನಲ್ಲಿಕಾಯಿ ಗಾತ್ರದ್ದು, ಇದನ್ನು ಅಷ್ಟೇ ಸ್ವಲ್ಪ ನೀರು ಹಾಕಿ ನೆನೆಸ್ಕೊಂಬಿಡೋಣ. ತರಕಾರಿಗಳು ಜಾಸ್ತಿ ಉಪಯೋಗಿಸ್ಬಾರ್ದು, ಅದಕ್ಕೆ ಒಂದು ನವಿಲುಕೋಸು, ಒಂದು ಕ್ಯಾರೆಟು, ಒಂದು 7-8 ಹುರುಳಿಕಾಯಿ. ತುಂಬ ತರಕಾರಿ ಹಾಕಿದರೆ ಅಷ್ಟೊಂದು ಚೆನ್ನಾಗಾಗಲ್ಲ ಬಿಸಿಬೇಳೆಬಾತು, ಅದಕ್ಕೇ ಸ್ವಲ್ಪ ಕಡಿಮೆ ಉಪಯೋಗಿಸ್ಬೇಕು. ಮತ್ತು ಹಸಿ ಬಟಾಣಿ 1 ಕಪ್ಪು, ದಪ್ಪ ಮೆಣಸಿನ್ಕಾಯಿ ಒಂದು ಅರ್ಧ, ಟೊಮೆಟೊ 1, ಹೂಕೋಸು ಒಂದು ಸ್ವಲ್ಪ ಈ ಥರದ್ದು ಒಂದು 3 ಪೀಸು, ಗೋಡಂಬಿ ಒಂದು ಸ್ವಲ್ಪ, ಒಣ ಕೊಬ್ಬರಿ ಒಂದು ಅರ್ಧ ಬಟ್ಲು, ಉಪ್ಪು ರುಚಿಗೆ ತಕ್ಕಷ್ಟು, ಬೆಲ್ಲ 1 ಟೇಬಲ್ ಸ್ಪೂನು, ಇಂಗು ಒಂದು ಕಡಲೆಕಾಳು ಗಾತ್ರದ್ದು. ಇದನ್ನು ಅಷ್ಟೇ ನೀರಲ್ಲಿ ಕಲಸಿ ಇಟ್ಕೊಂಬಿಡೋಣ. ಎಣ್ಣೆ ಒಂದೆರಡು ಟೇಬಲ್ ಸ್ಪೂನು, ತುಪ್ಪ ಒಂದೆರಡು ಟೇಬಲ್ ಸ್ಪೂನು, ಅರಿಶಿಣ ಪುಡಿ ಒಂದು 1/4 ಟೀ ಸ್ಪೂನು, ಒಗ್ಗರಣೆಗೆ ಒಣಮೆಣಸಿನ್ಕಾಯಿ ಒಂದು 4, ಕರಿಬೇವು ಒಂದೆರಡು ಎಸಳು, ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ. ಇವಿಷ್ಟು ಸಾಮಗ್ರಿಗಳು. ಮೊದಲೊಂದು ಪ್ರೆಷರ್ ಕುಕ್ಕರ್ ತೊಗೊಳ್ಳೋಣ. ಅದಕ್ಕೆ ನಾವು ಇಟ್ಕೊಂಡಿದ್ದೀವಿ ತೊಗರಿ ಬೇಳೆನ ಹಾಕ್ಕೊಳ್ಳೋಣ. ಇದನ್ನು ನೀರು ಹಾಕ್ಬಿಟ್ಟು ಎರಡೆರಡು ಸಲ ಚೆನ್ನಾಗಿ ತೊಳ್ಕೊಳ್ಳೋಣ. ತೊಳೆದ್ಬಿಟ್ಟು 2 ಕಪ್ ನೀರು ಸೇರಿಸ್ಕೊಳ್ಳೋಣ. ಇದಕ್ಕೆ ಒಂದು ಚಿಟಿಕೆ ಅರಿಶಿನ ಹಾಕ್ಕೊಳ್ಳೋಣ ಮತ್ತು 1 ಟೀ ಸ್ಪೂನು ಎಣ್ಣೆ ಹಾಕ್ಕೊಳ್ಳೋಣ. ಹಾಕ್ಬಿಟ್ಟು ಎಲ್ಲ ಚೆನ್ನಾಗಿ ಬೆರೆಸ್ಕೊಳ್ಳೋಣ.
ಇದನ್ನು ಮುಚ್ಚಳ ಮುಚ್ಚಿ 2 ವಿಷಲ್ಲು ಕೂಗಿಸ್ಕೊಳ್ಳೋಣ. ಇದೆರಡು ವಿಷಲ್ ಕೂಗೋ ಅಷ್ಟೊತ್ತಿಗೆ ನಾವು ತರಕಾರಿ ಅದೆಲ್ಲ ರೆಡಿ ಮಾಡ್ಕೊಳ್ಳೋಣ. ಇವಾಗ ಒಂದು ಪ್ಯಾನ್ ಇಟ್ಕೊಳ್ಳೋಣ. ಅದಕ್ಕೆ ನಾವು ಇಟ್ಕೊಂಡಿದ್ದು ಒಣಕೊಬ್ಬರಿ ಸೇರಿಸಿ ಸಣ್ಣೂರಿನಲ್ಲಿ ಹುರ್ಕೊಳ್ಳೋಣ. ಇದೆಲ್ಲ ಗರ್ಗರಿ ಆಗೋವರೆಗೂ ಹುರಿದು ಇದನ್ನು ಆರಕ್ಕೆ ತೆಗೆದಿಟ್ಕೊಳ್ಳೋಣ. ನಾವು ಪುಡಿ ಮಾಡುವಾಗ ಒಣಕೊಬ್ಬರಿ ಸೇರಿಸಿಲ್ಲ, ಅದಕ್ಕೋಸ್ಕರ ಇವಾಗ ಒಣಕೊಬ್ಬರಿನ ಸೇರಿಸ್ಕೊಳ್ಬೇಕು. ಹುರಿದ ಒಣಕೊಬ್ಬರಿ ಎಲ್ಲ ಆರಿ ತಣ್ಣಗಾದ ಮೇಲೆ ಅದನ್ನು ಮಿಕ್ಸರ್ ಜಾರ್ಗೆ ಸೇರಿಸ್ಕೊಳ್ಳೋಣ. ಅದ್ರ ಜೊತೆಗೇ ನಾವು ಇಟ್ಕೊಂಡಿದ್ದೀವಿ ಬಿಸಿಬೇಳೆಬಾತ್ ಪೌಡರನ್ನು ಸಹ ಸೇರಿಸ್ಕೊಳ್ಳೋಣ. ಇದನ್ನು ಒಂದೆರಡು ರೌಂಡು ಮಿಕ್ಸಿ ಮಾಡಿ ಈ ಥರ ತೆಗೆದಿಟ್ಕೊಳ್ಳೋಣ ಪಕ್ಕಕ್ಕೆ. ಈಗ ಕುಕ್ಕರ್ ಓಪನ್ ಮಾಡೋಣ. ಬೇಳೆ ಇಷ್ಟು ಬೆಂದಿರುತ್ತೆ. ನಾವಿವಾಗ ಇದ್ರ ಜೊತೆಗೆ ಅಕ್ಕಿ ನೆನೆಸಿದ್ವಲ್ಲ, ಅದನ್ನು ನೀರು ಬಸಿದು ಸೇರಿಸ್ಬಿಡೋಣ. ಸೇರಿಸ್ಬಿಟ್ಟು ಮತ್ತೆ 3 ಕಪ್ಪು ನೀರು ಹಾಕ್ಕೊಳ್ಳೋಣ. ಒಟ್ಟು 5 ಕಪ್ ನೀರಾಯಿತು. ಇನ್ನೊಂದು ಕಪ್ಪು ನಾವು ಮಧ್ಯ ಮಧ್ಯೆ ಉಪಯೋಗ್ಸೋಕೆ ಇಟ್ಕೊಳ್ಳೋಣ. ಒಟ್ಟು 6 ಕಪ್ ನೀರು ಉಪಯೋಗಿಸ್ಕೊಳ್ತಾ ಇದ್ದೀನಿ. ಇವಾಗ ಇದ್ರ ಜೊತೆಗೇ ಈ ಗಟ್ಟಿ ತರಕಾರಿಗಳು ಹುರುಳಿಕಾಯಿ, ಕ್ಯಾರೆಟು ಮತ್ತು ನವಿಲುಕೋಸು ಸೇರಿಸ್ಬಿಡೋಣ. ಎಲ್ಲ ಒಂದು ಸಲ ಬೆರೆಸ್ಕೊಳ್ಳೋಣ. ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ ತರಕಾರಿಗಳಿಗಾಗುವಷ್ಟು. ಮುಚ್ಚಳ ಮುಚ್ಚಿ ಇನ್ನೆರಡು ವಿಷಲ್ಲು ಕೂಗಕ್ಕೆ ಇಟ್ಬಿಡೋಣ. ಇದೆರಡು ವಿಷಲ್ ಕೂಗಿದ್ದಾದಮೇಲೆ ನಾವು ಈ ಮಸಾಲ ಪ್ರಿಪೇರ್ ಮಾಡೋಕ್ಕೆ ಶುರು ಮಾಡ್ಕೊಳ್ಳೋಣ. ಅದಕ್ಕೆ ಒಂದು ಬಾಣಲೆ ಇಟ್ಕೊಳ್ಳೋಣ. ನಾವು ಇಟ್ಕೊಂಡಿದ್ದ ಎಣ್ಣೆನ ಅದ್ರ ಜೊತೆಗೆ ಸೇರಿಸ್ಕೊಳ್ಳೋಣ. ಎಣ್ಣೆ ಕಾದ್ಮೇಲೆ ಫಸ್ಟ್ ಕರಿಬೇವು ಹಾಕ್ಕೊಳ್ಳೋಣ. ಆಮೇಲೆ ಈ ದಪ್ಪ ಮೆಣಸಿನ್ಕಾಯಿನೂ ಸಹ ಸೇರಿಸ್ಕೊಳ್ಳೋಣ. ಇದನ್ನೆಲ್ಲ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಈಗ ನಾವು ಇಟ್ಕೊಂಡಿದ್ದ ಹಸಿ ಬಟಾಣಿನೂ ಸಹ ಅದ್ರ ಜೊತೆಗೆ ಸೇರಿಸ್ಕೊಳ್ಳೋಣ. ಇದನ್ನೆಲ್ಲ ಜೋರೂರಿನಲ್ಲೇ ಒಂದು ಸ್ವಲ್ಪ ಚೆನ್ನಾಗಿ ಎಣ್ಣೆಯಲ್ಲಿ ಬಾಡಿಸ್ಕೊಳ್ಬೇಕು. ಆಮೇಲೆ ಅರಿಶಿಣ ಪುಡಿ ಸೇರಿಸ್ಕೊಳ್ಳೋಣ. ಮತ್ತು ಈ ಹೂಕೋಸನ್ನು ಸಹ ಅದ್ರ ಜೊತೆಗೆ ಸೇರಿಸ್ಕೊಳ್ಳೋಣ. ಸೇರಿಸ್ಬಿಟ್ಟು ಎಲ್ಲದನ್ನು ಅದೇ ಥರನೇ ಜೋರೂರಿನಲ್ಲಿ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಆಮೇಲೆ ಮುಚ್ಚಳ ಮುಚ್ಚಿ ಒಂದು 3 ನಿಮಿಷ ಸಣ್ಣೂರಿನಲ್ಲಿ ಬೇಯಿಸ್ಕೊಳ್ಳೋಣ. ಅದನ್ನೆಲ್ಲ ಇನ್ನೊಂದು ಸಲ ಕೈ ಆಡ್ಕೊಳ್ಳೋಣ. ಈಗ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳೋಣ. ಮತ್ತು ನಾವು ಹೆಚ್ಚಿಟ್ಕೊಂಡಿದ್ದಂಥ ಈ ಟೊಮೆಟೊನೂ ಸಹ ಸೇರಿಸೋಣ. ಇದನ್ನೆಲ್ಲ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಮುಚ್ಚಳ ಮುಚ್ಚಿ ಮೀಡಿಯಮ್ ಊರಿನಲ್ಲಿ ಒಂದು 2 ನಿಮಿಷ ಬೇಯಿಸ್ಕೊಳ್ಳೋಣ. ಈ ಟೊಮೆಟೊ ಎಲ್ಲ ಸ್ವಲ್ಪ ಚೆನ್ನಾಗಿ ಬೇಯಬೇಕು, ಅಲ್ಲಿವರೆಗೂ ಸ್ವಲ್ಪ ಬೇಯಿಸ್ಕೊಳ್ಳೋಣ. ಈಗ ನಾವು ಇಟ್ಕೊಂಡಿದ್ದ ಹುಣಸೆಹಣ್ಣು ಕಿವುಚಿ ಅದರ ರಸನ ಇದ್ರ ಜೊತೆಗೆ ಸೇರಿಸ್ಕೊಳ್ಳೋಣ. ಅದೆಲ್ಲ ಕುದಿಬೇಕು. ಅದೆಲ್ಲ ಕುದಿ ಬಂದಮೇಲೆ ಬೆಲ್ಲ ಸೇರಿಸ್ಕೊಳ್ಳೋಣ. ಬೆಲ್ಲ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಳ್ಳಿ. ಸಾಧಾರಣ ಸ್ವಲ್ಪ ಬೆಲ್ಲ ಹಾಕಿದರೆ ರುಚಿ ಚೆನ್ನಾಗಿ ಬರುತ್ತೆ.
ಈಗ ನಾವು ಪುಡಿ ಮಾಡಿದಂಥ ಈ ಮಸಾಲೆ ಪುಡಿನ ಇದಕ್ಕೆ ಸೇರಿಸ್ಕೊಳ್ಳೋಣ. ಒಣ ಕೊಬ್ಬರಿ ಮತ್ತು ಬಿಸಿಬೇಳೆಬಾತ್ ಪೌಡರ್ದು ಸೇರಿಸಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಆ ಮಿಕ್ಸರ್ ಜಾರ್ಗೂ ಸ್ವಲ್ಪ ನೀರು ಹಾಕ್ಬಿಟ್ಟು ಅದನ್ನು ಸೇರಿಸ್ಕೊಳ್ಳೋಣ. ಎಲ್ಲ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಮಿಕ್ಸರ್ ಜಾರಿಗೆ ನೀರು ಹಾಕೋದು, ಹುಣಸೆಹಣ್ಣಿನ ಜೊತೆಗೆ ಹಾಕೋದು, ಮತ್ತು ಈ ಮಸಾಲೆ ಪಾತ್ರೆಗೆ ಹಾಕೋದು ಎಲ್ಲದೂ ಸೇರಿ ಒಂದು ಕಪ್ ಆಗುತ್ತೆ. ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕು ಸಣ್ಣೂರಿನಲ್ಲಿ. ಎಣ್ಣೆ ಬಿಟ್ಕೊಳ್ಬೇಕು, ಅಲ್ಲಿವರೆಗೂ ಈ ಥರ ಕುದಿಸ್ಕೊಳ್ಬೇಕು. ಈಗ ಈ ಮಸಾಲೆ ರೆಡಿಯಾಗಿದೆ. ಇದನ್ನು ಆ ಕುಕ್ಕರ್ ತೆಗೆದು ಸೇರಿಸ್ಬೇಕು. ಇವಾಗ ಈ ಕುಕ್ಕರ್ ಓಪನ್ ಮಾಡ್ಕೊಳ್ಳೋಣ. ಕುಕ್ಕರ್ ಓಪನ್ ಮಾಡಿಬಿಟ್ಟು ಈ ಮಸಾಲೆನ ಅದ್ರ ಜೊತೆಗೆ ಸೇರಿಸ್ಕೊಳ್ಳೋಣ. ಇದನ್ನೆಲ್ಲ ಚೆನ್ನಾಗಿ ಅದ್ರ ಜೊತೆ ಸೇರ್ಕೊಳ್ಳೋ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇಂಗಿಗೆ ನೀರು ಹಾಕಿಟ್ಕೊಂಡಿದ್ವಲ್ಲ, ಅದನ್ನು ಸಹ ಇದ್ರ ಜೊತೆ ಸೇರಿಸ್ಕೊಳ್ಳೋಣ. ಎಲ್ಲ ಒಂದು ಸಲ ಬೆರೆಸ್ಕೊಳ್ಳೋಣ. ತುಂಬ ಜಾಸ್ತಿ ಕುದಿಸ್ಬಾರ್ದು. ಮಸಾಲೆ ಪಾತ್ರೆಗೂ ಸಹ ನೀರು ಹಾಕ್ಬಿಟ್ಟು ಅದನ್ನು ಸಹ ಸೇರಿಸ್ಕೊಳ್ಳೋಣ. ಎಲ್ಲ ಒಂದು ಸಲ ಬೆರೆಸ್ಕೊಳ್ಳೋಣ. ಒಂದು ಕುದಿ ಹತ್ತಿದರೆ ಸಾಕಾಗುತ್ತೆ. ಇವಾಗ ಕುದಿ ಹತ್ತಿದೆ. ಈಗ ಈ ಕೊತ್ತಂಬರಿ ಸೊಪ್ಪನ್ನು ಇದಕ್ಕೆ ಸೇರಿಸೋಣ. ಸ್ಟವ್ ಆಫ್ ಮಾಡಿಬಿಟ್ಟು ಇದನ್ನು ಪಕ್ಕಕ್ಕೆ ಇಟ್ಕೊಳ್ಳೋಣ. ಇದಕ್ಕೆ ಒಗ್ಗರಣೆ ಮಾಡೋಕೆ ಒಂದು ಚಿಕ್ಕ ಬಾಣಲೆ ಇಟ್ಕೊಂಡು ಅದಕ್ಕೆ ತುಪ್ಪ ಸೇರಿಸ್ಕೊಳ್ಳೋಣ. ತುಪ್ಪ ಕಾದ್ಮೇಲೆ ಈ ಗೋಡಂಬಿ ಇಟ್ಕೊಂಡಿದ್ವಲ್ಲ, ಅದನ್ನು ಇದ್ರ ಜೊತೆ ಸೇರಿಸ್ಕೊಳ್ಳೋಣ. ಒಂದು ಎಕ್ಸ್ಟ್ರಾ ಟೇಸ್ಟ್ ಕೊಡುತ್ತೆ ಇದು ಗೋಡಂಬಿ ಹಾಕಿದರೆ, ಅದಕ್ಕೋಸ್ಕರ. ಇದನ್ನೆಲ್ಲ ಹುರ್ಕೊಳ್ಳೋಣ ಎಣ್ಣೆನಲ್ಲಿ ಚೆನ್ನಾಗಿ. ಈಗ ಒಣ ಮೆಣಸಿನ್ಕಾಯಿನೂ ಸಹ ಸೇರಿಸ್ಕೊಳ್ಳೋಣ. ಈ ಗೋಡಂಬಿ ಎಲ್ಲ ಲೈಟಾಗಿ ಕಂದು ಬಣ್ಣ ಬರೋವರೆಗೂ ಹುರ್ಕೊಳ್ಳೋಣ. ಈ ಕರಿಬೇವಿನ ಸೊಪ್ಪು ಒಂದು ಸ್ವಲ್ಪ ಇಟ್ಕೊಂಡಿದ್ವಲ್ಲ, ಅದನ್ನು ಸೇರಿಸಿ ಒಂದು ಸಲ ಎಲ್ಲ ಫ್ರೈ ಮಾಡಿ ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಈಗ ಈ ಒಗ್ಗರಣೆನ ಈ ಬಿಸಿಬೇಳೆಬಾತ್ಗೆ ಸೇರಿಸ್ಕೊಳ್ಳೋಣ. ಇದನ್ನು ಇದಕ್ಕೆ ಸೇರಿಸ್ಬಿಟ್ಟು ಒಂದು 10 ನಿಮಿಷ ಇದನ್ನು ಮುಚ್ಚಿಟ್ಬಿಡೋಣ. 10 ನಿಮಿಷ ಸಾಕಾಗುತ್ತೆ ಇದೆಲ್ಲ ಸೆಟ್ಲಾಗೋಕ್ಕೆ. 10 ನಿಮಿಷ ಆದಮೇಲೆ ಇದನ್ನು ಓಪನ್ ಮಾಡ್ಕೊಳ್ಳೋಣ. ಒಂದು ಸಲ ಚೆನ್ನಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳೋಣ. ಅಷ್ಟೇ, ತುಂಬಾ ಕರೆಕ್ಟ್ ಕನ್ಸಿಸ್ಟೆನ್ಸಿ ಇದು. ಇದು ಆರಿದ ಮೇಲೆ ಇನ್ನೂ ಸಹ ಗಟ್ಟಿ ಆಗ್ತಾ ಹೋಗುತ್ತೆ. ಈ ಒಂದು ಅದ್ಭುತವಾಗಿರುವಂತಹ ಬಿಸಿಬೇಳೆಬಾತ್ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ನಮ್ಮ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.